ಹದಿನಾರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಸೋಷಿಯಲ್ ಮೀಡಿಯಾವನ್ನು Australia ಯಾಕೆ ನಿಷೇಧ ಮಾಡಿದೆ? ಭಾರತ ಕೂಡ ಇದೇ ಮಾದರಿಯನ್ನು ಅನುಸರಿಸಬೇಕಾ? ಸಾಮಾಜಿಕ ಮಾಧ್ಯಮವನ್ನು ನಿಷೇಧ ಮಾಡೋದ್ರಿಂದ ಏನಾದರೂ ಪರಿಣಾಮ ಆಗ್ಲಿದೆಯಾ? ವಿವಿಧ ದೇಶಗಳ ಅನುಭವ ಏನನ್ನ ಹೇಳುತ್ತೆ? ಈ ನಿಷೇಧ ನಿಜವಾಗಿಯೂ ಸಕಾರಾತ್ಮಕ ಕ್ರಮನ ಅಥವಾ ಕೇವಲ ಪ್ರಚಾರ ತಂತ್ರನ? ಈ ನಿಷೇಧ ಇನ್ನಷ್ಟು ಅಪಾಯಕಾರಿಯಾದಂಥ ಸಾಮಾಜಿಕ ಮಾಧ್ಯಮವನ್ನು ಬಳಸುವ ಕಾನೂನು ಬಾಹಿರ ಮಾರ್ಗಗಳಿಗೆ ಕಾರಣ ಆಗತ್ತಾ? ಭಾರತದಲ್ಲಿ ಮಕ್ಕಳ ಮೇಲೆ ಸಾಮಾಜಿಕ ಮಾಧ್ಯಮ ಹೇಗೆ ಪ್ರಭಾವ ಬೀರ್ತಾ ಇದೆ? ಸಾಮಾಜಿಕ ಜಾಲತಾಣಗಳು ಸೃಷ್ಟಿ ಮಾಡ್ತಾ ಇರುವಂತಹ ಸಮಸ್ಯೆಗಳಿಗೆ ಪರಿಹಾರ ಏನಿದೆ? ಸಾಮಾಜಿಕ ಜಾಲತಾಣಗಳಿಂದ ಮಕ್ಕಳು ಪ್ರಭಾವಿತರಾಗಿದ್ರೆ ವಯಸ್ಕರ ಮೇಲೆ ಅದೇನು ಪರಿಣಾಮ ಬೀರೋದಿಲ್ವಾ? ಸಾಮಾಜಿಕ ಮಾಧ್ಯಮದಿಂದಾಗಿ ವಯಸ್ಕರಲ್ಲಿ ಬೆಳೀತಾ ಇರುವಂತಹ ದ್ವೇಷವನ್ನು ಕೂಡ ನಾವು ನಿಯಂತ್ರಣ ಮಾಡಬೇಕಲ್ವಾ? ಆಸ್ಟ್ರೇಲಿಯಾದಲ್ಲಿ ತೆಗೆದುಕೊಂಡಿರುವಂತಹ ಮಹತ್ವದ ನಿರ್ಣಯದ ಹಿನ್ನೆಲೆಯಲ್ಲಿ social media ಬಳಕೆಯನ್ನ ನಿಯಂತ್ರಿಸೋದು ಸಾಧ್ಯನಾ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. social media ಹೇಗೆಲ್ಲ ಅವಾಂತರಗಳಿಗೆ ಕಾರಣ ಆಗ್ತಾ ಇದೆ, ಅದಕ್ಕೆ ಹೇಗೆ ಕಡಿವಾಣ ಹಾಕ್ಬೋದು ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಅದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮಕ್ಕಳನ್ನ ಸಾಮಾಜಿಕ ಮಾಧ್ಯಮದಿಂದ ದೂರ ಇಡೋದ್ರ ಬಗ್ಗೆ ಭಾರತದಲ್ಲಿ ದೊಡ್ಡ ಮಟ್ಟದಲ್ಲಿ ಏನು ಚರ್ಚೆ ಆಗ್ತಾ ಇಲ್ಲ. ಆದರೆ ಸಾಮಾಜಿಕ ಜಾಲತಾಣಗಳ ಬಳಕೆಯ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇವೆ. ಇದೊಂದು ಸವಾಲು ಅನ್ನೋದೇನೋ ಹೌದು, ಆದರೆ ನಿಷೇಧ ಒಂದೇ ದಾರಿನ ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಹದಿನಾರು ವರ್ಷದೊಳಗಿನ ಮಕ್ಕಳಿಗೆ ಸಾಮಾಜಿಕ ಮಾಧ್ಯಮ ಬಳಕೆಯನ್ನ ನಿಷೇಧಿಸುವಂಥ ನಿರ್ಧಾರವನ್ನ Australia ಈಗ ತೆಗೆದುಕೊಂಡಿದೆ. ಈ ನಿಟ್ಟಿನಲ್ಲಿ ಮಸೂದೆಯನ್ನು ಅದು ಸಂಸತ್ನ ಹೌಸ್ ಆಫ್ ರಿಪ್ರೆಸೆಂಟೇಟಿವ್ಸ್ ಬುಧವಾರ ಅಂಗೀಕರಿಸಿದೆ. ಆದ್ರೆ ಅದು ಯಾಕೆ ಮಕ್ಕಳಿಗೆ ಸಾಮಾಜಿಕ ಮಾಧ್ಯಮವನ್ನ ನಿಷೇಧ ಮಾಡ್ತು? ಜಗತ್ತಿನಾದ್ಯಂತ Facebook, WhatsApp, Instagram, Telegram, Snapchat, TikTok, Reddit, Twitter ಮೊದಲಾದ ಸಾಮಾಜಿಕ ಮಾಧ್ಯಮಗಳಲ್ಲಿ ಮಕ್ಕಳಿಂದ ದೊಡ್ಡವರವರೆಗೂ ಎಲ್ಲರೂ ಕೂಡ ಮುಳುಗಿರ್ತಾರೆ. ಆಸ್ಟ್ರೇಲಿಯಾದಲ್ಲಿ ಹದಿನಾರೊಳಗಿನ ಮಕ್ಕಳಿಗೆ social media ಬ್ಯಾನ್ ಮಾಡಿರೋದನ್ನ ಶೇಕಡ ಎಪ್ಪತ್ತೇಳರಷ್ಟು ಆಸ್ಟ್ರೇಲಿಯನ್ರು ಬೆಂಬಲಿಸಿದ್ದಾರೆ ಅಂತ ಅಲ್ಲಿನ ಯುಗೋ ಸಮೀಕ್ಷೆ ಕಂಡುಕೊಂಡಿದೆ. ಆಸ್ಟ್ರೇಲಿಯಾದ ಕಾನೂನನ್ನು ಪಾಲಿಸಿದಂತಹ social media ಕಂಪನಿಗಳಿಗೆ ದೊಡ್ಡ ಮಟ್ಟದಲ್ಲಿ ದಂಡ ವಿಧಿಸುವಂತಹ ಕ್ರಮವನ್ನ ಶೇಕಡ ಎಂಬತ್ತೇಳರಷ್ಟು ಆಸ್ಟ್ರೇಲಿಯನ್ರು ಬೆಂಬಲಿಸಿದ್ದಾರೆ ಅಂತ ಅದೇ ಸರ್ವೆ ಹೇಳುತ್ತೆ. ಬ್ಯಾನ್ ಮಾಡಿದ ತಕ್ಷಣ ಅದು ಸಫಲ ಆಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹೀಗಿರುವಾಗ ಅದರಿಂದ ಏನಾದ್ರೂ ಉಪಯೋಗ ಇದೆಯಾ? ಭಾರತದಲ್ಲೂ ಕೂಡ ಮಕ್ಕಳು ಈ social media ಬಳಸೋದನ್ನ ತಡೆಯೋದಿಕ್ಕೆ ಸಾಧ್ಯನೇ ಇಲ್ಲವಾಗಿದೆ. ಆದ್ರೆ ಸೋಷಿಯಲ್ ಮೀಡಿಯಾದಿಂದ ಪ್ರಭಾವಿತರಾಗೋರು ಮಕ್ಕಳು ಮಾತ್ರ ಅಲ್ಲ, ದೊಡ್ಡವರು ಕೂಡ ಅಷ್ಟೇ ಪ್ರಭಾವಿತರಾಗ್ತಾರೆ. ಭಾರತದಲ್ಲಿನ ಸರ್ಕಾರ ಮತ್ತದರ ರಾಜಕೀಯ ಅಂತೂ ವಿರೋಧಿಗಳ ವಿರುದ್ಧ ಟ್ರೋಲ್ಗೆ ಸೋಷಿಯಲ್ ಮೀಡಿಯಾವನ್ನ ಆಟದ ಮೈದಾನದಂತೆ ಮಾಡ್ಕೊಂಡ್ಬಿಟ್ಟಿದೆ. ದ್ವೇಷ ಹರಡೋದಿಕ್ಕೂ ಕೂಡ ವ್ಯಾಪಕವಾಗಿ ಅದರ ಬಳಕೆ ಆಗ್ತಾ ಇದೆ. ಅಮೆರಿಕಾದಲ್ಲಂತೂ ಪೋಷಕರು ಫೇಸ್ಬುಕ್ ಅವುಗಳಂಥ ವಿರುದ್ಧನೇ ದಾವೆ ಹೂಡ್ತಾ ಇದ್ದಾರೆ. ಯಾಕಂದ್ರೆ ಮಕ್ಕಳು ಆಕರ್ಷಿತರಾಗೋ ಹಾಗೆ ಅದ್ರ ವಿನ್ಯಾಸ ಇರುತ್ತೆ ಅನ್ನೋದು ಆರೋಪ. ಮಕ್ಕಳು ಓದೋದನ್ನ ಬಿಟ್ಬಿಟ್ಟು ಗಂಟೆಗಟ್ಟಲೆ ಹೊತ್ತು ಅದರಲ್ಲೇನೆ ಮುಳುಗಿರ್ತಾರೆ. ಇಂಥ ಗೀಳು ಕಡೆಗೆ ಅನಾರೋಗ್ಯಕರವಾಗಿ ಪರಿಣಮಿಸುತ್ತೆ. ಜುಕರ್ಬರ್ಗೇನೋ ಪೋಷಕರ ಕ್ಷಮೆಯನ್ನ ಕೇಳಿದ್ರು, ಆದ್ರೂ ನ್ಯಾಯಾಲಯ ಈ ವಿಷಯಕ್ಕಾಗಿ ಶಿಕ್ಷೆಯನ್ನ ನಿರಾಕರಿಸಿದೆ.
Australia ದಲ್ಲಿ ಮಕ್ಕಳಿಗೆ ಸಾಮಾಜಿಕ ಮಾಧ್ಯಮ ನಿಷೇಧವನ್ನು ಹೆಡ್ಲೈನ್ ಆಗೋದಕ್ಕೋಸ್ಕರ ಮಾಡ್ಲಾಯ್ತಾ? ಯಾಕಂದ್ರೆ ಕಾನೂನನ್ನೇನೋ ಅದು ಮಾಡಿಬಿಟ್ಟಿದೆ, ಆದ್ರೆ ಅದನ್ನ ಹೇಗೆ ಜಾರಿಗೊಳಿಸಬೇಕು ಅನ್ನೋದ್ರ ಬಗ್ಗೆ ಸರ್ಕಾರಕ್ಕೇನೆ ಸ್ಪಷ್ಟತೆ ಇಲ್ಲ. ಭಾರತದಲ್ಲಿ ಈ ಮಹಿಳಾ ಮೀಸಲಾತಿ ಅಂಗೀಕಾರವಾಯ್ತಲ್ಲ, ಅದು ಹೆಡ್ಲೈನ್ ಬಂದ್ವು, ಆದ್ರೆ ಅದು ಯಾವಾಗಿನಿಂದ ಜಾರಿಗೆ ಬರುತ್ತೆ ಅನ್ನೋದು ಮಾತ್ರ ಯಾರಿಗೂ ಗೊತ್ತಾಗಿಲ್ಲ. ಅದೇ ರೀತಿ Australia ದ ಈ ಕಾನೂನು ಕೂಡ ಹಾಗೆ ಇದೆ. ಮಕ್ಕಳಿಗೆ social media ಬ್ಯಾನ್ ಮಾಡೋ ಬದಲು ಆ ಕಂಪನಿಗಳ ಮೇಲೇನೆ ನಿರ್ಬಂಧ ಹೇರಬೇಕು ಅನ್ನುವಂಥ ಒತ್ತಾಯಗಳು ಕೇಳಿಬಂದಿವೆ. Australia ಸರ್ಕಾರದ ಈ ಕ್ರಮ ಹಿಂಬಾಗಿಲಿನಿಂದ ಇಂಟರ್ನೆಟ್ ಬಳಸೋದನ್ನ ನಿಯಂತ್ರಣ ಮಾಡೋದೇ ಆಗಿದೆ ಅಂತ ಎಲಾನ್ ಮಸ್ಕ್ ಹೇಳ್ತಾ ಇದ್ದಾರೆ. ಬ್ಯಾನ್ ಮಾಡಿದ ತಕ್ಷಣ ಅದು ಫಲಕಾರಿ ಆಗೋದಿಲ್ಲ, ಬಳಕೆಗೆ ಅಡ್ಡದಾರಿಯನ್ನ ನೋಡ್ಲಾಗುತ್ತೆ. ಮೊದಲು ಡೇಟಾ ಪ್ರೊಟೆಕ್ಷನ್ ಕಾನೂನನ್ನ ಜಾರಿಗೊಳಿಸಬೇಕು ಅನ್ನೋಂಥ ಒತ್ತಾಯ ಕೂಡ ಕೇಳಿಬಂದಿದೆ. ಆ ಮೂಲಕ ಹದಿನೆಂಟು ವರ್ಷದೊಳಗಿನ ಮಕ್ಕಳು social media, O T T, video ಮತ್ತೆ ಆನ್ಲೈನ್ ಗೇಮಿಂಗ್ ವೇದಿಕೆಗಳಿಗೆ ಹೋಗ್ತಾ ಇದ್ದಂತೆ ಅವು ಪೋಷಕರ ಒಪ್ಪಿಗೆಯನ್ನ ಕೇಳ್ತವೆ. ಬ್ಯಾನ್ ಮಾಡೋದ್ರಿಂದ ಏನೂ ಆಗೋದಿಲ್ಲ ಅಂತ ಪರಿಣಿತರು ಹೇಳ್ತಾ ಇದ್ದಾರೆ. ಅದಕ್ಕೆ ಬದಲಾಗಿ ಮಕ್ಕಳಿಗೆ ಪ್ರೀತಿಯಿಂದ ಹೇಳೋ ಮೂಲಕ ಮನದಟ್ಟು ಮಾಡ್ಕೊಡ್ಬೇಕು. ಈ social media ಅನ್ನೋದು ರಸ್ತೆ ಹಾಗೆ, ಅದು ಸಂಪರ್ಕ ಮಾಧ್ಯಮ. ಅಲ್ಲಿ ಅಪಘಾತ ಆಗುತ್ತೆ ಅಂತ ಹೋಗದೆ ಇರೋದಕ್ಕೂ ಆಗೋದಿಲ್ಲ, ನಿಧಾನವಾಗಿ ಎಲ್ಲ ಎಚ್ಚರದೊಂದಿಗೆ ಹೋಗ್ಬೇಕಾಗತ್ತೆ. social media ಕೂಡ ಸರಿಯಾಗಿ ಬಳಸಿದ್ರೆ ಉಪಯುಕ್ತವಾಗಿರುವಂಥದ್ದು. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ದೊಡ್ಡವರು ಏನ್ ಮಾಡ್ತಾರೆ ಅಂತ ನೋಡಿ ಮಕ್ಕಳು ಕಲಿತವೆ. ದೊಡ್ಡವರು ಕಡಿಮೆ ಪ್ರಮಾಣದಲ್ಲಿ social media ಬಳಕೆ ಮಾಡಿದ್ರೆ ಮಕ್ಕಳು ಕೂಡ ಕಡಿಮೆ ನೋಡುವಂತೆ ಮಾಡೋದಕ್ಕೆ ಸಾಧ್ಯ ಇದೆ. Australia ದ ಸಿಕ್ಸ್ ನ್ಯೂಸ್ ಅನ್ನುವಂಥ ಒಂದು ಚಾನೆಲ್ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಿದೆ. ನಮ್ಮ ತಂಡದಲ್ಲಿ ಯುವ ಪತ್ರಕರ್ತರೇ ಹೆಚ್ಚಿದ್ದಾರೆ, ಕೆಲವರಂತೂ ಇನ್ನೂ ಹೈಸ್ಕೂಲ್ನಲ್ಲಿರೋರೇ ಆಗಿದ್ದಾರೆ, ಮತ್ತೆ ಕೆಲವರು ಯೂನಿವರ್ಸಿಟಿಗಳಿಗೆ ಪ್ರವೇಶ ಪಡೆಯುವಂತ ಹಂತದಲ್ಲಿದ್ದಾರೆ. ಅವರು ಪತ್ರಿಕೋದ್ಯಮದಲ್ಲಿ ತಮ್ಮದೇ ಆಸಕ್ತಿಯಿಂದ ಕೆಲಸ ಮಾಡ್ತಾ ಇರೋರು. ಹದಿಮೂರರಿಂದ ಹದಿನೈದರ ವಯೋಮಾನದ ಅವರಿಗೆ social media ನಿಷೇಧ ಮಾಡೋದ್ರಿಂದ ಅದು ಅವರ ಸೃಜನಶೀಲತೆಯ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತೆ. ನಿಷೇಧ ಹೇರೋದು ಅಪಾಯಕಾರಿ ಅಂತ ಹೇಳಿದೆ. ಈ ನಿಷೇಧ ಸರಿಯಾದ ಕ್ರಮ ಅಲ್ಲ ಅಂತಾನೆ ಹೆಚ್ಚಿನವರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಸಮಸ್ಯೆಯ ಸಂಕೀರ್ಣತೆಯನ್ನು ಎದುರಿಸೋ ಬದಲು ನಿಷೇಧ ಮಾಡಿರೋದು ತಪ್ಪು ಹೆಜ್ಜೆ ಅಂತ ಹೇಳಲಾಗ್ತಾ ಇದೆ. social media ದಲ್ಲಿ ಬಹಳಷ್ಟು ಒಳ್ಳೇದು ಕೂಡ ಇದೆ, ಅದನ್ನ ನಾವು ನೋಡಬಹುದು. ಆದ್ರೆ ನಮ್ಮಲ್ಲಿ ಈ ವ್ಯವಸ್ಥೆ ಹೇಗಿದೆ ಅಂತ ಅಂದ್ರೆ, ಅಯೋಗ್ಯ ಶಿಕ್ಷಕರನ್ನ ಮಹತ್ವದ ಹುದ್ದೆಯಲ್ಲಿ ಕೂರಿಸಲಾಗುತ್ತೆ, ಬಳಿಕ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ ಅಂತ ದೂಷಿಸಲಾಗುತ್ತೆ. ಬೆಟರ್ ಇಂಟರ್ನೆಟ್ ಫಾರ್ ಕಿಡ್ಸ್ ಅನ್ನುವಂಥ ಪೋರ್ಟಲ್ ಕಾರ್ಯಕ್ರಮದ ಪ್ರಕಾರ ಮಕ್ಕಳು ಹಾನಿಕಾರಕ ವಿಷಯಗಳ ಸಂಪರ್ಕಕ್ಕೆ ಹೋಗದಂತೆ ತಡೆಯೋದಕ್ಕೆ ಸುರಕ್ಷಿತ ಡಿಜಿಟಲ್ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ಡಿಜಿಟಲ್ ಲೋಕದಲ್ಲಿ ಮಕ್ಕಳನ್ನ ತಾವೇ ನಿಭಾಯಿಸೋದಕ್ಕೆ ಬಿಡಬೇಕು. ಹೆಚ್ಚು ಸೃಜನಶೀಲವಾಗಿ ಪಾಲ್ಗೊಳ್ಳೋ ಹಾಗಾಗಬೇಕು. ಭಾರತದಲ್ಲಿ social media ದಿಂದ ದಾರಿ ತಪ್ಪಿರೋದು ಮಕ್ಕಳು ಮಾತ್ರ ಅಲ್ಲ, ಹಿರಿಯರೇ ಹೆಚ್ಚು ದಾರಿ ತಪ್ಪಿದ್ದಾರೆ. social media ಈಗ ಸುಳ್ಳು ಹಾಗೆ ದ್ವೇಷ ಪ್ರಸಾರ ಮಾಡುವಂಥ ಮೀಡಿಯಾ ಆಗಿ ವ್ಯಾಪಕವಾಗಿ ಬಳಕೆ ಆಗ್ತಾ ಇದೆ. ಇದಕ್ಕೆ ಅಂತಹ social media ಕಂಪನಿ ಹಾಗೆ ಅದರಲ್ಲಿ ಸುಳ್ಳು ಮತ್ತು ದ್ವೇಷ ಹರಡುವವರ ವಿರುದ್ಧ ಕಠಿಣ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಆದರೆ ಆ ಕೆಲಸ ಇಲ್ಲಿ ಆಗೋದೇ ಇಲ್ಲ. ಫೇಕ್ ನ್ಯೂಸ್, ದ್ವೇಷ ಇತ್ಯಾದಿ ಹರಡುವವರಿಗೆ ಧಾರಾಳವಾಗಿ ಅವಕಾಶವನ್ನು ಮಾಡಿಕೊಟ್ಟು ಜನಪರವಾಗಿ ಬರೆಯವರನ್ನೇ ನಿರ್ಬಂಧ ಮಾಡಲಾಗುತ್ತೆ. ದುಡ್ಡು ಕೊಟ್ಟರೆ ಸಾಕು, ಈ social media ಕಂಪನಿಗಳು ತಮ್ಮ ವೇದಿಕೆಯಲ್ಲಿ ಏನನ್ನ ಬೇಕಾದರೂ ಪ್ರಚಾರ ಮಾಡೋದಕ್ಕೆ ಅವಕಾಶ ಮಾಡಿಕೊಡುತ್ತವೆ.
ಸರ್ಕಾರ ಅದಕ್ಕೆ ಕಡಿವಾಣ ಹಾಕಬೇಕು. ಈ ಕಂಪನಿಗಳ ಆಟಾಟೋಪದ ವಿರುದ್ಧ ಸರಿಯಾದ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಅದರ ಜೊತೆಗೆ ಆ ವೇದಿಕೆಯಲ್ಲಿ ಸುಳ್ಳು, ದ್ವೇಷ ಇತ್ಯಾದಿ ಹರಡುವಂಥ ಬಳಕೆದಾರರನ್ನ ಹೆಡೆಮುರಿ ಕಟ್ಟಬೇಕು. ನಿಷೇಧ ಒಂದೇ ದಾರಿಯಲ್ಲ, ಎಚ್ಚರದಿಂದ ಬಳಸಿದ್ರೆ ಲಾಭ ಇದ್ದೇ ಇದೆ. ರಸ್ತೆಯನ್ನು ಬಳಸಲೇಬೇಕಾಗಿರುವಾಗ ರಸ್ತೆ ಸರಿ ಇರುವಂತೆ ಮಾಡೋದು ಅಗತ್ಯ ಇದೆ ಹೊರತು ಬಳಸಲೇಬೇಡಿ ಅಂತ ಹೇಳೋದಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವೇನು Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.